ಲಿಂಗ ಲಿಂಗಾಯತ ಧರ್ಮ ಅಂತ ನಾವು ಹೇಳಕ್ಕಾಗಲ್ಲ. ಆದ್ದರಿಂದ ನಾನು ಸದ್ಯಕ್ಕೆ ಪಂಥ ಅಂತಕ್ಕಂಥ ವಿಷಯದಿಂದ ಕ- ಕಲ್ಪನೆ ಮಾಡಿಕೊಂಡು ಆ ರೀತಿ ಪರಿಗಣಿಸಿ ನಾನು ಮುಂದಿನ ವಿಷಯಗಳನ್ನ ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ. ಲಿಂಗಾಯತ ಧರ್ಮವನ್ನ ಸ್ವತಂತ್ರ ಧರ್ಮ ಅಂತ ಮಾನ್ಯತೆ ಕೊಡಲಿಕ್ಕೆ ಸುಮಾರು ಇಪ್ಪತ್ತು ವರ್ಷಗಳಿಂದ ನಮ್ಮ ಮಹಾಸಭೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿತ್ತು. ಆದರೆ ಇಲ್ಲಿವರೆಗೆ ಲಿಂಗಾಯತ ಧರ್ಮವನ್ನ ಅಧಿಕೃತವಾಗಿ ಒಂದು ಸ್ವತಂತ್ರ ಧರ್ಮ ಅಂತ ಕೇಂದ್ರ ಸರ್ಕಾರ ಘೋಷಣೆ ಮಾಡಿಲ್ಲ. ಅದೇ ಪ್ರಕಾರ ಹಿಂದೂ ಕಾನೂನು ಸಂಹಿತೆ ಅಂತಕ್ಕಂಥದ್ದು, ಅಂದ್ರೆ ಹಿಂದೂ ಕೋಡ್ ಬಿಲ್ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಐವತ್ತಾರಲ್ಲಿ ಬಂದು ಸೆಕ್ಷನ್ ಟೂ ಎದಲ್ಲಿ ಏನ್ ಬರೆದಿದ್ದಾರೆ ಅಂದ್ರೆ, ವೀರಶೈವರು ಮತ್ತು ಲಿಂಗಾಯತರು ಸಹಿತ ಯಾವ ರೀತಿ ಪ್ರಾರ್ಥನಾ ಸಮಾಜ, ಜೈನರು, ಸಿಖ್ಖರು ಅಂತ ಪರಿಗಣನೆ ಮಾಡ್ತಾರೆ, ಅದೇ ರೀತಿ ಇವರು ಸಹಿತ ಹಿಂದೂಗಳನ್ನ ಅಂತ ಪರಿಗಣನೆ ಮಾಡಿದ್ದಾರೆ. ಎರಡ್ ಸಾವಿರದ ಹನ್ನೊಂದರವರೆಗೆ ನಡೆದಂತಹ ಜನಗಣತಿಯಲ್ಲಿಯೂ ಸಹಿತ ಲಿಂಗಾಯತರ ಅಥವಾ ವೀರಶೈವರನ್ನ ಹಿಂದೂಗಳೇ ಅಂತ ಪರಿಗಣನೆ ಮಾಡಿದ್ದಾರೆ. ಇತ್ತೀಚೆಗೆ ಕೇಂದ್ರ ಸರ್ಕಾರದವರು ಕೊಟ್ಟಿರ್ತಕ್ಕಂಥ ಒಂದು ಹಿಂಬರಹದ ಪ್ರಕಾರ ಲಿಂಗಾಯತ ಮತ್ತು ಅಥವಾ ವೀರಶೈವ ಅಂತಕ್ಕಂಥದ್ದು ಹಿಂದೂ ಧರ್ಮ ಅಧಿಕೃತವಾಗಿ ಇವತ್ತಿನವರೆಗೆ ಹಿಂದೂ ಧರ್ಮದ ಒಂದು ಸೆಕ್ಟ್, ಅಂದ್ರೆ ಪಂಥ ಅಥವಾ ಹಿಂದೂ ಧರ್ಮದಲ್ಲೇ ಇರ್ತಕ್ಕಂಥ ಒಂದು ಧರ್ಮ ಅಂತ ಹಿಂಬರಹ ಕೊಟ್ಟಿದ್ದಾರೆ. ಇವೆಲ್ಲ ಈ ಈ, ಆ, ದಾಖಲೆಗಳು ಮತ್ತು ಆ, ಘಟನೆಗಳ ಹಿನ್ನೆಲೆಯಲ್ಲಿ ನಾನು ಸದ್ಯಕ್ಕೆ ಕಾನೂನಾತ್ಮಕವಾಗಿ ಲಿಂಗಾಯತ ಅಂದ್ರೆ ಒಂದು ಪಂಥ ಅಂತ ಹೇಳಿ ನಾನು ನನ್ನ ಮುಂದಿನ ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.